ದೊಡ್ಡಮ್ಮನು, ಮದ್ದೂರಮ್ಮನು ಎಲ್ಲ ದೇವತೆ ಬಂದಿದ್ದಾರೆ.
8 ವರ್ಷಗಳಾದ ಮೇಲೆ ಪ್ರಥಮ ಬಾರಿಗೆ ಕಮ್ಮಸಂದ್ರ ಊರ ಹಬ್ಬ ಅಂತ ಮಾಡ್ತಾ ಇದ್ದೀವಿ.
ಹಬ್ಬ ಮಾಡೋ ಉದ್ದೇಶಗಳೇನೆಂದರೆ ಮಳೆ ಬೆಳೆ ಊರಿಗೆ ಏನಾರು ಆಗಿರೋ ಕಷ್ಟಗಳು ಹೋಗಲಿ ಅಂತ.
ಕುಲ ಮತ ಯಾವುದು ಏನೂ ಇಲ್ದಿರ ಎಲ್ಲ ಒಟ್ಟಾಗಿ ಗ್ರಾಮಸ್ಥರೆಲ್ಲ ಸೇರಿ.
ವರ್ಷದ ದಿವಸನೇ ಹಬ್ಬ ಮಾಡ್ತಾಯಿದ್ದೀವಿ. ಮುಂದೆ ಪ್ರತಿ ವರ್ಷ ವರ್ಷದ ದಿವಸನೇ ಹಬ್ಬ ಮಾಡ್ತೀವಿ.
Bengaluru ಎಷ್ಟೇ ಆಧುನಿಕವಾಗಿ ಬೆಳೆಯುತ್ತಿದ್ರು ಕೂಡ ಇಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಗಳು ತಮ್ಮ ಪ್ರಭಾವವನ್ನ ಬೀರ್ತಾ ಇದ್ರು ಕೂಡ ಇಲ್ಲಿನವರು ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಅದೇ ಹಾದಿಯಲ್ಲಿ ಮುನ್ನಡೀತಿದ್ದಾರೆ. ಅದಕ್ಕೆ ಸಾಕ್ಷಿ ಎಂಬಂತೆ ನಮ್ಮ ಬೆಂಗಳೂರು ಸುತ್ತಮುತ್ತಲು ನಡೆಯುತ್ತಿರುವಂತಹ ಊರ ಹಬ್ಬಗಳು, ಜಾತ್ರೆಗಳು, ಗ್ರಾಮ ದೇವತೆಗಳ ಹಬ್ಬಗಳು ಸಾಕ್ಷಿಯಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತಹ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಕಮ್ಮಸಂದ್ರ ಮತ್ತು ಅನಂತನಗರದಲ್ಲಿ ಗ್ರಾಮ ದೇವತೆಗಳ ಊರ ಹಬ್ಬ ಆಯೋಜನೆಗೊಂಡಿತ್ತು. ನಗರ ದೇವತೆ ಅಣ್ಣಮ್ಮನನ್ನ ಹಾಗೆ ಕಮ್ಮಸಂದ್ರದ ಗ್ರಾಮ ದೇವತೆಗಳಾದಂತಹ ಏಳೂರಮ್ಮ, ಮದ್ದೂರಮ್ಮ, ಸಫಲಮ್ಮ ಈ ದೇವರುಗಳ ವಿಶೇಷವಾದಂತಹ ಜಾತ್ರಾ ಮಹೋತ್ಸವ ಅಂದ್ರೆ ಊರ ಹಬ್ಬ ಆಯೋಜನೆಗೊಂಡಿತ್ತು. ಹಾಗೆಯೇ ಕರಗ ಮಹೋತ್ಸವವು ಕೂಡ ಈ ಒಂದು ಊರ ಹಬ್ಬಕ್ಕೆ ಮೆರುಗು ತಂದು ಕೊಟ್ಟಿತ್ತು.
ಗ್ರಾಮದ ಎಲ್ಲರೂ ಕೂಡ ಒಂದೆಡೆ ಸೇರಿ ತಮ್ಮನ್ನ ರಕ್ಷಿಸ್ತಾ ಇರ್ತಕ್ಕಂತಹ ಗ್ರಾಮ ದೇವತೆಗಳ ಪಲ್ಲಕ್ಕಿಗಳನ್ನ ನಿರ್ಮಾಣ ಮಾಡಿ ಈ ಒಂದು ಊರ ಹಬ್ಬವನ್ನ ಆಚರಿಸ್ತಿದ್ದಾರೆ. ಹೀಗೆ ಕಮ್ಮಸಂದ್ರ ಮತ್ತು ಅನಂತನಗರದ ಗ್ರಾಮ ದೇವತೆಗಳ ಊರ ಹಬ್ಬ ಕಾರ್ಯಕ್ರಮ ಅದ್ದೂರಿಯಾಗಿ ಆಯೋಜನೆಗೊಂಡಿತ್ತು. ಮತ್ತೊಂದು ವಿಶೇಷ ಏನಂತಂದ್ರೆ, ಯುಗಾದಿ ಹಬ್ಬದ ಮರುದಿನ ಹೊಸತಡುಕು ದಿನವೇ ಇಲ್ಲಿ ಊರ ಹಬ್ಬ ನಡೆಯುತ್ತದೆ. ಇದು ಈ ಗ್ರಾಮದ ಪೂರ್ವ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರತಕ್ಕಂತಹ ಪದ್ಧತಿಯಾಗಿದೆ. ಈಗಲೂ ಕೂಡ ಅದೇ ಪದ್ಧತಿಯನ್ನ ಅನುಸರಿಸ್ತಾ ಇದ್ದಾರೆ. ಯುಗಾದಿಗೆ ಮರುದಿನ ಹೊಸತಡುಕು ದಿನ ಈ ಒಂದು ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಸಡಗರ ಮುಗಿಲು ಮುಟ್ಟಿರುತ್ತದೆ. ಗ್ರಾಮ ದೇವತೆಗಳಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಾರೆ.
ದೊಡ್ಡಮ್ಮನು ಮದ್ದೂರಮ್ಮನು ಎಲ್ಲ ದೇವತೆ ಬಂದಿದ್ದಾರೆ ನಮ್ಮೂರಿಗೆ. ನಮ್ಗೆ ಅನುಕೂಲ ಚೆನ್ನಾಗಿದೆ. ಎಲ್ಲ ದೇವರು ಇದು ಮಾಡ್ತಾ ಇದ್ದಾರೆ. ನಮಗೇನೋ ತೊಂದರೆ ಇಲ್ಲ. ಏನೋ ನಾವು ಮುಂದೆ ನಿಂತ್ಕೊಂಡು ಎಲ್ಲ ದೇವ್ರನ್ನ ಏನೋ ಮಾಡ್ತಾ ಇದೀವಿ, ಗ್ರಾಮ ದೇವಗಳನ್ನ. ಸಂತೋಷ.
8 ವರ್ಷಗಳ ಆದ ಮೇಲೆ ಪ್ರಥಮ ಬಾರಿಗೆ ಕಮ್ಮಸಂದ್ರ ಊರ ಹಬ್ಬ ಅಂತ ಮಾಡ್ತಾ ಇದ್ದೀವಿ. ಊರಿನ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಹಬ್ಬ ಮಾಡ್ತಾ ಇದ್ದೀವಿ. ಕೆಲವು ಕಾರಣಾಂತರಗಳಿಂದ ಕೆಲವರು ತಪ್ಪು ಗ್ರಹಿಗಳು ತಿಳ್ಕೊಂಡಿದ್ದಾರೆ. ದಯವಿಟ್ಟು ಆ ಥರ ಯಾವುದೇ ಅನಿಸಿಕೆಗಳು ಯಾರ ಮನಸ್ಸಲ್ಲಿ ಇಲ್ಲ. ಆದರೆ ಅದನ್ನು ಬಿಟ್ಟು ಮುಂದಿನ ದಿನಗಳಲ್ಲಿ ಈ ಮದ್ದೂರಮ್ಮ ದೇವಿ ಮತ್ತು ಊರಿನ ಎಲ್ಲ ಗ್ರಾಮ ದೇವತೆಗಳು ಎಲ್ರಿಗೂ ಆಶೀರ್ವಾದ, ಒಳ್ಳೆ ಆಶೀರ್ವಾದ ಮಾಡಲಿ, ಒಳ್ಳೆಯ ಮನಸ್ಸು ಕೊಡಲಿ, ಒಳ್ಳೆ ವಿಶ್ವಾಸ ಇರಲಿ, ಈ ಗ್ರಾಮ ಅಭಿವೃದ್ಧಿ ಪಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮದ್ದೂರಮ್ಮನ ಆಶೀರ್ವಾದ ಇರಲಿ ಅಂತ.
ಇಡೀ ಗ್ರಾಮಕ್ಕೆ ಗ್ರಾಮವೇ ಈ ಒಂದು ಊರ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತೆ ಮತ್ತು ಸಂಭ್ರಮ ಸಡಗರದಿಂದ ಎಲ್ಲರೂ ಕೂಡ ಪೂಜೆಗಳನ್ನು ಕೂಡ ಗ್ರಾಮ ದೇವತೆಗಳಿಗೆ ನೀಡಿ ವರ್ಷದಿಂದ ವರ್ಷಕ್ಕೆ ಒತ್ತಿರ್ತಕ್ಕಂಥ ಹರಕೆಗಳನ್ನ ತೀರಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಗ್ರಾಮಸ್ಥರು ಮತ್ತು ಭಕ್ತರುಗಳು ಏನಂತ ವಿವರಿಸಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನಮ್ಮೂರು ಅಂದರೆ ಕಮ್ಮಸಂದ್ರದಲ್ಲಿ ಗ್ರಾಮ ದೇವತೆಗಳನ್ನ ತಂದು ಹಬ್ಬ ಮಾಡ್ತಾಯಿದ್ದೀವಿ. ನಮ್ಮ ಗ್ರಾಮ ದೇವತೆ ಮುದ್ದುರಮ್ಮ, ಮುದ್ದುರಮ್ಮನ ಜೊತೆಗೆ ಸಲಾಪುರಮ್ಮ, ಸಪ್ಲಮ್ಮ, ದೊಡ್ಡಮ್ಮ, ಮುನೇಶ್ವರ ಸ್ವಾಮಿ, ಸುತ್ತಮುತ್ತ ಅಣ್ಣಮ್ಮ, ಬೆಂಗಳೂರಿಂದ ಅಣ್ಣಮ್ಮನ ತರಿಸಿದ್ದೀವಿ. ಈ ನಮ್ಮೂರಿಗೊಂದು ಇತಿಹಾಸ ಇದೆ.
ಉಗಾದಿ ಹಬ್ಬ ಆದ ಹೊಸ್ತಡಕ್ಕೆ ದಿವಸ ಮೊದಲಿಂದನೂ ಹಬ್ಬ ಮಾಡ್ಕೊಂಬರೋ ಸಂಪ್ರದಾಯ ಇತ್ತು. ಕಾರಣಾಂತರಗಳಿಂದ ಒಂದು ಸ್ವಲ್ಪ ದಿವಸ ಬ್ರೇಕ್ ಆಗಿತ್ತು. ಈಗ ಮತ್ತೆ ಅದನ್ನು ಶುರು ಮಾಡಿದ್ದೀವಿ. ಇದಕ್ಕೆ ನಮ್ಮ ಊರಿಗೆ ತುಂಬ ಇತಿಹಾಸನೇ ಇದೆ. ಹಬ್ಬ ಮಾಡೋ ಉದ್ದೇಶಗಳೇನೆಂದರೆ ಮಳೆ ಬೆಳೆ, ಊರಿಗೆ ಏನಾರು ಆಗಿರೋ ಕಷ್ಟಗಳು ಹೋಗಲಿ ಅಂತ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ಅದನ್ನ ಇವಾಗಲೂ ಮಾಡ್ತೀವಿ, ಮುಂದೇನೂ ನಾವು ಇರ್ತೀವೋ ಇಲ್ವೋ ಎಲ್ಲ ಸೇರ್ಕೊಂಡು ಈ ಸಂಪ್ರದಾಯ ಮಾಡ್ಕೊಂಡು ಹೋಗ್ಬೇಕನ್ನೋದು ನೆಕ್ಸ್ಟ್ ಜನ್ರೇಷನ್ ಯೂತ್ಸ್ ಯಾರಿದ್ದಾರೆ ಅವ್ರಿಗೆಲ್ಲ ಒಂದು ಮಾದರಿ ಆಗಬೇಕು. ಅದನ್ನೆಲ್ಲ ಯೂತ್ಸ್ ಕಲ್ತ್ಕೊಳ್ಳಿ, ಒಂದು ಶಾಂತ ರೀತಿಯಿಂದ ಹಬ್ಬ ಮಾಡ್ಕೊಂಡು ಹೋಗೋದು ಚೆನ್ನಾಗಿರುತ್ತೆ. ನಮ್ಮ ಆನೇಕಲ್ ತಾಲೂಕಲ್ಲಿ ಮದ್ದೂರಮ್ಮ ಶಕ್ತಿ ದೇವತೆ, ಗ್ರಾಮ ದೇವತೆ ಹಬ್ಬ ಜಾತ್ರೆ ಆದಮೇಲೆ ಎಲ್ಲ ಊರುಗಳಿಗೂ ಮದ್ದೂರಮ್ಮನ ಕರ್ಕೊಂಡೋಗಿ ಹಬ್ಬ ಮಾಡೋದೊಂದು ವಾಡಿಕೆ. ಅದೇ ರೀತಿ ನಮ್ಮೂರಿಗೂ ತಂದಿದ್ದೀವಿ. ಮದ್ದೂರಮ್ಮನ ಜೊತೆ ಆ ತಾಯಿ ಸಹೋದರಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಬಂದಿದ್ದಾರೆ. ದೇವರುಗಳು ತುಂಬ ಖುಷಿಯಾಗಿದೆ. ಎಲ್ಲ ಯುವಕರು, ಊರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಹಬ್ಬ ಮಾಡ್ತಾರೆ. ತುಂಬ ಖುಷಿಯಾದ ವಿಚಾರ. ಇದೇ ಥರ ಮಾಡ್ಕೊಂಡು ಹೋಗಬೇಕು, ಮಾಡ್ಕೊಂಡು ಹೋಗ್ತೀವಿ ಸಹ.
ಕಮ್ಮಸಂದ್ರದ ಊರ ಹಬ್ಬ ಆಚರಿಸ್ತಾ ಇದ್ದೀವಿ. ಗ್ರಾಮಸ್ಥರು ಸೇರಿ ಎಲ್ಲರೂ ಒಟ್ಟಾಗಿ ಯಾವುದೇ ಭೇದ ಮಾತ ಕುಲ ಮತ ಯಾವುದು ಏನೂ ಇಲ್ದಿರೋ ಎಲ್ಲ ಒಟ್ಟಾಗಿ ಗ್ರಾಮಸ್ಥರೆಲ್ಲ ಸೇರಿ ಕಮ್ಮಸಂದ್ರದ ಊರ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಆ ಮಧುರಮ್ಮ ಆಶೀರ್ವಾದ, ಎಲ್ಲ ಎಲ್ಲಮ್ಮ ಅವರ ಆಶೀರ್ವಾದ, ಎಲ್ಲ ಆಶೀರ್ವಾದನೂ ಊರಿನ ಮೇಲೆ ಎಲ್ಲರ ಮೇಲೆ ಇರಲಿ.
ಕಮ್ಮಸಂದ್ರದಲ್ಲಿ ಊರಹಬ್ಬ ಮಾಡ್ತಾಯಿದ್ದೀವಿ. ಇದು ಪ್ರತಿ ವರ್ಷ ನಾವು ವರ್ಷದೊಳಗೆ ದಿವಸ ಹಬ್ಬ ಮಾಡ್ತಾಯಿದ್ದಿದ್ದು. ಈ ಸಲ ನಾವು ವರ್ಷದೊಳಗೆ ದಿವಸ ಮಾಡ್ತಾಯಿದ್ದೀವಿ. ಮತ್ತು ಭಾಳ ವರ್ಷಗಳಿಂದ ನಾವು ನಿಲ್ಲಿಸ್ಬಿಟ್ಟಿದ್ದೀವಿ. ನಾವು ಡೇಟು ಕೂಡ ಬೇರೆ ಬೇರೆ ಡೇಟುಗಳೆಲ್ಲ ಚೇಂಜ್ ಆಗಿತ್ತು. ಈ ವರ್ಷದಿಂದ ನಾವು ವರ್ಷದೊಳಗೆ ದಿವಸನೇ ಹಬ್ಬ ಮಾಡ್ತಾಯಿದ್ದೀವಿ. ಮುಂದೆ ಪ್ರತಿ ವರ್ಷ ವರ್ಷದೊಳಗೆ ದಿವಸನೇ ಹಬ್ಬ ಮಾಡ್ತೀವಿ. ಆಮೇಲೆ ಈ ಸಲ ಭಾಳ ವಿಜೃಂಭಣೆಯಿಂದ ಮಾಡಿದ್ದು. 14 ಪಲ್ಲಕ್ಕಿಗಳಿದೆ, ಕರಗ ಇದೆ. ಮುಂದಿನ ವರ್ಷದಿಂದ ಭಾಳ ಚೆನ್ನಾಗಿ ಅದ್ದೂರಿಯಾಗಿ ಮಾಡ್ತೀವಿ ನಾವೆಲ್ಲ.
ಅತ್ತ ಅನಂತನಗರದಲ್ಲಿ ತಾಯಿ ಅಣ್ಣಮ್ಮನನ್ನ ತಂದು ವಿಜೃಂಭಣೆಯಾಗಿ ಊರ ಹಬ್ಬವನ್ನು ಆಚರಿಸಿದ್ರೆ, ಇತ್ತ ಕಮ್ಮಸಂದ್ರ ಗ್ರಾಮದಲ್ಲಿ ಗ್ರಾಮ ದೇವತೆಗಳಾದಂತ ಮದ್ದೂರಮ್ಮ, ಸಪ್ಲಮ್ಮ, ಏಳೂರಮ್ಮ ಹಾಗೆ ಈ ಗ್ರಾಮವನ್ನ ರಕ್ಷಿಸ್ತಾ ಇರ್ತಕ್ಕಂಥ ಎಲ್ಲ ಗ್ರಾಮ ದೇವತೆಗಳನ್ನು ಕೂಡ ವಿಶೇಷವಾದಂತ ಪಲ್ಲಕ್ಕಿಗಳಲ್ಲಿ ವಿಶೇಷವಾದಂತ ಪಲ್ಲಕ್ಕಿಗಳನ್ನ ನಿರ್ಮಾಣ ಮಾಡಿ ಆ ಮೂಲಕ ಊರ ಹಬ್ಬವನ್ನ ಆಚರಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗುತ್ತಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.